ಈ ಸಮಿತಿಯ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ಇಡೀ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೆ, ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ನನ್ನ ರಾಜಕೀಯ ಜೀವನದಲ್ಲಿ ಅದಕ್ಕೂ ಮೊದಲು ನಮ್ಮ ತಂದೆಯವರ ಜೊತೆಯಲ್ಲಿ ಅನೇಕ ಜನ ಈ ಸಮುದಾಯದ ಮುಖಂಡರುಗಳು ನಮ್ಮ ಜೊತೆಯಲ್ಲಿದ್ದುದನ್ನು ಇವತ್ತು ಸ್ಮರಿಸಿಕೊಳ್ತೇನೆ. ನಮ್ಮ ತಂದೆಯವರು ಶಿಕ್ಷಣ ಸಂಸ್ಥೆಯನ್ನು ಕಟ್ಟುವಾಗ ವಿಶೇಷವಾಗಿ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯವನ್ನು ಸ್ಥಾಪನೆ ಮಾಡುವಾಗ ಅವರ ಜೊತೆಗೆ ಸಹಕಾರ ಕೊಟ್ಟಂತ ಸನ್ಮಾನ್ಯ ಚಿಕ್ಕಣ್ಣನವರನ್ನ ನಾನು ರೈಸ್ ಮಿಲ್ ಚಿಕ್ಕಣ್ಣನವರನ್ನ ಸ್ಮರಿಸಿಕೊಳ್ತೇನೆ. ಅವರ ಮಕ್ಕಳು ಇದ್ದಾರೆ, ಅವರ ಅಳಿಯ ಪ್ರಕಾಶ್ ಇದ್ದಾರೆ. ಅದೇ ಪ್ರಕಾರ ನನ್ನ ರಾಜಕೀಯದಲ್ಲಿ ಪ್ರಥಮವಾಗಿ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನಾನು ಮಧುಗಿರಿಗೆ ಸ್ಪರ್ಧೆ ಮಾಡಿದಾಗ ನನ್ನ ಜೊತೆಯಲ್ಲಿ ನನ್ನನ್ನು ಗೆಲ್ಲಿಸೋದಕ್ಕೆ ಈ ಸಮುದಾಯದ ಅನೇಕ ಮುಖಂಡರುಗಳು ನನ್ನ ಜೊತೆಯಲ್ಲಿ ನಿಂತರು. ಸನ್ಮಾನ್ಯ ನರಸಿಂಹಮೂರ್ತಿಯವರು, ಈಗ ತಾನೇ ತಾವು ಸನ್ಮಾನವನ್ನು ಮಾಡಿದ್ರಿ ನಂಜುಂಡರಾಜ್ ಅವರೆಲ್ಲರೂ ಕೂಡ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ನನ್ನನ್ನು ಆರಿಸೋದಕ್ಕೆ ಕಾರಣೀಭೂತರಾಗಿದ್ದರು. ಅದನ್ನು ನಾನು ಸ್ಮರಿಸಿಕೊಳ್ತೇನೆ. ನಮ್ಮ ಸಂಜೀವ್ ಗೌಡ ಈಗ ತಾನೇ ಅಣ್ಣ ನೀನು ಮಧುಗಿರಿ ಜ್ಞಾಪಿಸ್ಕೋಬೇಕು ಅಂತ ಹೇಳ್ದ. ನಾನಂದೆ ಮರೆಯಲಾರೆ ಮಧುಗಿರಿನಪ್ಪ, ಹೆಂಗ್ ಮರೆಯಕ್ಕಾಗ್ತದೆ ಮಧುಗಿರಿನ? ನನ್ನ ರಾಜಕೀಯ ಜೀವನವನ್ನ, ಜನ್ಮವನ್ನ ಕೊಟ್ಟಂತ ಮಧುಗಿರಿಯನ್ನ ನಾನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದೆ. ಹಾಗಾಗಿ ಈ ಸಮುದಾಯ ನನಗೆ ಅತ್ಯಂತ ಹತ್ತಿರದಲ್ಲಿರ್ತಕ್ಕಂಥದ್ದು, ಬಹಳ ಗೌರವಯುತವಾಗಿ ನಾನು ಕಾಣುವಂಥ ಸಮುದಾಯ. ಎರಡ್ ಸಾವಿರದ ಹದಿಮೂರರಲ್ಲಿ ನಾನು ಪರಾಭವಗೊಂಡೆ. ಆದರೆ ನನ್ನ ಜೊತೆಯಲ್ಲಿ ನಿಂತು ಆ ಹೋರಾಟದಲ್ಲಿ ಭಾಗವಹಿಸಿದಂತ ಆಸ್ಟ್ರೇಲಿಯಾ ಪ್ರಕಾಶ್ ಅವರನ್ನ ನಮ್ಮ ಸರ್ಕಾರ ಪ್ರಪ್ರಥಮವಾಗಿ ಮೊದಲನೆಯ ನಾಮಿನೇಷನ್ ಯಾರ್ದಾದ್ರೂ ಆಗಿದ್ರೆ ಎರಡು ಸಾವಿರದ ಹದಿಮೂರರ ಸರ್ಕಾರದಲ್ಲಿ ಸನ್ಮಾನ್ಯ ಆಸ್ಟ್ರೇಲಿಯಾ ಪ್ರಕಾಶ್ ಅವರನ್ನ ಎನ್ ಆರ್ ಐ ಸಮುದಾಯ ಎನ್ ಆರ್ ಐಗೆ ಉಪಾಧ್ಯಕ್ಷರನ್ನಾಗಿ ಮಾಡಿದರು. ನಮ್ಮ ಜೊತೆಯಲ್ಲಿ ಅನೇಕ ರೀತಿಯಲ್ಲಿ ರಾಜಕೀಯವಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಆಗಿರ್ಬೋದು, ಅನೇಕ ರೀತಿಯಲ್ಲಿ ನನ್ನ ಜೊತೆಯಲ್ಲಿ ಸ್ನೇಹ ಮತ್ತು ಪರಸ್ಪರ ಗೌರವ ಯಾರಿಗಾದ್ರೂ ಇದ್ರೆ ಅದು ಡಾಕ್ಟರ್ ಪರ್ಮನೆಂಟ್ ಮುಖ್ಯಮಂತ್ರಿಗಳಿಗೆ. ನಾನು ಅನೇಕ ರೀತಿಯಲ್ಲಿ ಅವರನ್ನ ಅವರನ್ನು ಗೌರವಿಸ್ತೇನೆ. ಸ್ವಾಭಾವಿಕವಾಗಿ ಒಬ್ಬ ನಟನಾಗಿ ಈ ಕಲೆಯ ಕ್ಷೇತ್ರದಲ್ಲಿ ತನ್ನನ್ನು ತಾನು ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಹೆಸರು ಮಾಡಿರುವುದರ ಜೊತೆಗೆ ಸಮುದಾಯದಲ್ಲಿ ಹೆಚ್ಚು ಗುರುತಿಸಿಕೊಂಡಿರೋದನ್ನ ಇವತ್ತು ನಾವು ಸ್ಮರಿಸಿಕೊಳ್ಬೇಕು. ಬಹಳ ವಿಶೇಷವಾಗಿ ನಾನು ಇವತ್ತು ನಿಮ್ಮ ಸಮುದಾಯವನ್ನ ಸಮುದಾಯಕ್ಕೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಬಹಳ ಜನ, ಬಹಳ ಸಮುದಾಯಗಳು ಸಂಘಗಳ ಮಾಡ್ತಾರೆ. ಆ ಸಂಘಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಕಲ್ಯಾಣ ಮಂಟಪ ಕಟ್ಟಿಸ್ತಾರೆ ಅಥವಾ ಸಮುದಾಯ ಭವನ ಕಟ್ಟಿಸ್ತಾರೆ, ವಾಣಿಜ್ಯ ಕಟ್ಟಡ ಕಟ್ಟಿಸ್ತಾರೆ. ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳನ್ನು ಆ ಸಮುದಾಯದ ಸಂಘಗಳು ಮಾಡಿಕೊಂಡು ಬಂದಿರೋದನ್ನ ನೋಡಿದ್ದೇನೆ. ಆದರೆ ಭವಿಷ್ಯದಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಅವರನ್ನ ಮುಂದೆ ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಡಬೇಕು ಅಂತ ಹೇಳಿ ಚಿಂತನೆ ಮಾಡುವಂತ ಸಮುದಾಯ ಇವತ್ತು ಹಿಂದೂ ಸಾದರ ಸಮುದಾಯ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ಬಹುಶಃ ಸ್ವತಂತ್ರಕ್ಕೆ ಪೂರ್ವದಲ್ಲೇ ಇಲ್ಲಿ ಹಾಸ್ಟೆಲ್ ಅನ್ನು ಮಾಡಿದ್ರು. ಅಲ್ಲಿ ಓದಿದಂತ ಅನೇಕ ಜನ ವಿದ್ಯಾರ್ಥಿಗಳು ಸಮಾಜದಲ್ಲಿ ಇವತ್ತು ಅನೇಕ ಸ್ಥಾನಮಾನಗಳಿಗೆ ಕೊಟ್ಟು ಸೇರಿದ್ದಾರೆ. ಇವತ್ತು ನೀವು ಮತ್ತೊಂದು ಹೆಜ್ಜೆಯನ್ನ ಇಟ್ಟಿದ್ದೀರಿ. ಅದು ಬೆಂಗಳೂರಿನಲ್ಲಿರ್ಬೋದು, ತುಮಕೂರಲ್ಲಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಎಲ್ಲಿ ನಿಮ್ಮ ಸಮುದಾಯ ಇದೆ ಅಲ್ಲಿ ಮಕ್ಕಳಿಗೆ ವಿದ್ಯಾರ್ಥಿ ನಿಲಯವನ್ನು ಕಟ್ಟಿಸುವಂತ ಚಿಂತನೆ ನಿಮಗೆ ಬಂದಿದೆಯಲ್ಲ, ಅದಕ್ಕಾಗಿ ನಾನು ರವಿ ರವಿ ಅವರಿಗೆ ಮತ್ತು ಎಲ್ಲ ಸಂಘದ ಹಿರಿಯ ಕಿರಿಯ ಎಲ್ಲ ಸಹೋದರರಿಗೆ ನಾನು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇವತ್ತು ತಾವು ಈ ಹಾಸ್ಟೆಲ್, ಸುಂದರವಾಗಿರ್ತಕ್ಕಂಥ ಹಾಸ್ಟೆಲ್ ಅನ್ನು ಮಾಡಿದ್ದೀರಿ. ನೂರ ಮೂವತ್ತಲ್ಲ, ನೂರ ಅರವತ್ತು ನೂರ ಅರವತ್ತು ಜನ ಮಕ್ಕಳು ಇಲ್ಲಿ ವ್ಯಾಸಂಗ ಮಾಡ್ತಾರೆ. ಯಾರಿಗೆ ಗೊತ್ತ್ರಿ, ಯಾರು ಇಂಜಿನಿಯರ್ ಆಗ್ತಾರೆ, ಯಾರು ಡಾಕ್ಟರ್ ಆಗ್ತಾರೆ, ಯಾರು I A S officer ಆಗ್ತಾರೆ, ಯಾರು I P S officer ಆಗ್ತಾರೆ, ನಮಗೂ ಗೊತ್ತಿಲ್ಲ. ಇವತ್ತಿನ ಸಮಾಜ ಎಲ್ಲರಿಗೂ ಕೂಡ ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಯಾರು ಏನ್ ಬೇಕಾದ್ರೂ ಆಗ್ಬೋದು. ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣಕ್ಕೆ ಮಹತ್ವವನ್ನು ಕೊಟ್ಟರು. ಈ ದೇಶದ ಪಂಚವಾರ್ಷಿಕ ಯೋಜನೆಗಳಲ್ಲಿ ಶಿಕ್ಷಣ ಆದ್ಯತೆ ಮೇಲಿದೆ. ಇವತ್ತು ನೀವು ಆಶ್ಚರ್ಯ ಪಡ್ತೀರಿ, ಬಹುಶಃ ನಮ್ಮ ಪೂರ್ವಿಜರು ಆ ಶಿಕ್ಷಣಕ್ಕೆ ಪ್ರಾತಿನಿಧ್ಯ ಕೊಟ್ಟಿದ್ದ ಕಾರಣಕ್ಕಾಗಿ ಇವತ್ತು ಭಾರತ ಇಷ್ಟೊಂದು ಬೆಳವಣಿಗೆ ಆಗಿದೆ, ಟೆಕ್ನಾಲಜಿಯಲ್ಲಿ ಇಷ್ಟೊಂದು ಬೆಳವಣಿಗೆ ಆಗಿದೆ. ಭಾರತ ಇಡೀ ಪ್ರಪಂಚಕ್ಕೆ ಮಾನ್ಯವ ಮಾನವ ಸಂಪನ್ಮೂಲವನ್ನ ಕೊಡ್ತಕ್ಕಂಥದ್ರಲ್ಲಿ ಮೊದಲನೆಯ ಸ್ಥಾನದಲ್ಲಿದೆ ಅಂತ ಹೇಳಿದ್ರೆ ನೀವು ಆಶ್ಚರ್ಯ ಪಡಬೇಕಾಗಿಲ್ಲ. It is a technological power in the world. India produces the largest technological power people in the world. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ನೀವು ಇದನ್ನ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಿ. ಈಗ ತಾನೇ ಮೂರು ಜನ ಹೆಣ್ಣು ಮಕ್ಕಳಿಗೆ ತಾವು ಪ್ರಶಸ್ತಿಯನ್ನ ಕೊಟ್ಟು ಉತ್ತೇಜನವನ್ನ ಕೊಟ್ರಿ. ಆ ಹೆಣ್ಣು ಮಗು doctor M B B S ನಲ್ಲಿ ಅವಳು ನಾಲ್ಕು ಗೋಲ್ಡ್ ಮೆಡಲ್ ತಗೊಂಡಿದ್ದಾಳೆ ಅಂತ ಹೇಳಿದ್ರು. ಬಹುಶಃ ಅದೊಂದು ಪ್ರೇರೇಪಣೆ ನಿಮಗೆ ಇನ್ನೂ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ. ಹೌದು, ನಾನು ಕೂಡ ಎಂ ಬಿ ಬಿ ಎಸ್ ಮಾಡಬೇಕು, ನಾನು ಇಂಜಿನಿಯರಿಂಗ್ ಮಾಡಬೇಕು, ನಾನು ಅವಳಂತೆ ನಾನು ಗೋಲ್ಡ್ ಮೆಡಲ್ ತಗೋಬೇಕು ಅಂತ ಹೇಳಿ ಒಂದು ಸ್ಫೂರ್ತಿ ಬರುವಂತ ರೀತಿಯಲ್ಲಿ ಮಾಡಿದೆ. ಇದು ಒಂದು ಸಮುದಾಯ ಮಾಡುವಂತ ಕೆಲಸ. ಅದಕ್ಕಾಗಿ ನಾನು ಇವತ್ತು ತಮಗೆ ಅಭಿನಂದನೆಯನ್ನ ಹೇಳೋದಕ್ಕೆ ಬಯಸ್ತೇನೆ. ರವಿ ನನಗೆ ಹೇಳಿದ್ರು, ನಾವು ಮುಂದೆ ಈ ಬಾಲಕಿಯರ ವಿದ್ಯಾರ್ಥಿ ನಿಲಯದಲ್ಲಿ ಮೆರಿಟೆಡ್ ಸ್ಟೂಡೆಂಟ್ಸ್ ಅನ್ನು ನಾವು ಇಲ್ಲಿ ಆಯ್ಕೆ ಮಾಡಿ ಅವರಿಗೆ ಅವಕಾಶ ಕೊಡ್ತೇವೆ. ಹಾಗಾಗಿ ನಾವು ಎಲ್ಲರ ಸಹಾಯವನ್ನ ಅಪೇಕ್ಷೆ ಪಡ್ತೇವೆ ಎನ್ನುವಂತ ಮಾತನ್ನು ಹೇಳಿದರು. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತನಾಡಿ ಈ ಒಂದು ಬಾಲಕಿಯರ ವಿದ್ಯಾರ್ಥಿ ನಿಲಯದ ಕಟ್ಟಡಕ್ಕೆ ಒಂದು ಕೋಟಿ ರೂಪಾಯಿಯನ್ನ ಕೊಡಿಸ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಆದರೂ ರವಿ ಹೇಳಿದೆ ನಾನು, ನೀವು ನನಗೊಂದು ರೆಪ್ರೆಸೆಂಟೇಷನ್ ಅನ್ನ ಎರಡು ಕೋಟಿ ಕೊಡಿ ಅಂತ ಕೇಳಿದ್ದೇನೆ. ಆದ್ರೆ ಒಂದು ಕೋಟಿ ಗ್ಯಾರಂಟಿ ಕೊಡಿಸ್ತೀನಪ್ಪ, ಎರಡು ಕೋಟಿ ಕೊಡ್ತೀನಿ ನೋಡೋಣ ಅಂತ ಮಾತು ಹೇಳಿದೆ. ಆದ್ರಿಂದ ನಮ್ಮ ಸಹಾಯ ಬಹಳ ಸಣ್ಣ ಸಹಾಯ, ಆದ್ರೆ ಅದರಿಂದ ಆಗುವಂತ ಬೆಳವಣಿಗೆ ಇದೆಯಲ್ಲ, ಅದು ದೊಡ್ಡದಾದಂತ ಬೆಳವಣಿಗೆ ಅಂತೇಳಿ ನನಗೆ ಅನ್ಸುತ್ತೆ. ಹಾಗಾಗಿ ಇವತ್ತು ನಾವು ತುಮಕೂರಿನಲ್ಲಿ ನಾನು ಉಸ್ತುವಾರಿ ಸಚಿವನಾದ ಮೇಲೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಎರಡು ಕ್ಷೇತ್ರದಲ್ಲಿ ಆದ್ಯತೆಯನ್ನು ಕೊಟ್ಟಿದ್ದೇವೆ. ಒಂದು ಆರೋಗ್ಯ ಕ್ಷೇತ್ರ, ಮತ್ತೊಂದು ಶಿಕ್ಷಣ ಕ್ಷೇತ್ರ. ಇವತ್ತು ತುಮಕೂರಿನಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಇನ್ನೂರ ಅರವತ್ತೆರಡು ಹಾಸ್ಟೆಲ್ಸ್ಗಳನ್ನು ನಡೀತಾ ಇದ್ದಾವೆ. ಆ ಇನ್ನೂರ ಅರವತ್ತೆರಡು ಹಾಸ್ಟೆಲ್ಸ್ನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಮಕ್ಕಳು ವ್ಯಾಸಂಗ ಮಾಡ್ತಾರೆ. ಪ್ರೈವೇಟ್ ಅನ್ನ ಬಿಟ್ಟು ಸರ್ಕಾರದ ವತಿಯಿಂದ ಇನ್ನೂರ ಅರವತ್ತೆರಡು ಹಾಸ್ಟೆಲ್ಸ್ನಲ್ಲಿ ಅಷ್ಟೊಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡ್ತಾರೆ. ಹಾಗಾಗಿ ಇವತ್ತು ಶಿಕ್ಷಣ ಅನ್ನುವಂಥದ್ದು ಬಹುದೊಡ್ಡ ಬದಲಾವಣೆಯನ್ನು ಈ ದೇಶದಲ್ಲಿ ತಂದಿದೆ. ಅದಕ್ಕಾಗಿ ನಾನು ಎಲ್ಲ ರೀತಿಯ ಪ್ರೋತ್ಸಾಹವನ್ನ, ಸಹಕಾರವನ್ನ ಕೊಡ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಮೂರ್ತಿನೂ ಬಲರಾಮಯ್ಯನವರು ಹೇಳ್ತಾ ಇದ್ರು, ನೀವು ಕೊರಟಗೆರೆಗೆ ಸಮುದಾಯ ಭವನ ಕೊಟ್ ಕಟ್ಟೋದಕ್ಕೆ ಮೂವತ್ತು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದೇವೆ. ಅದು ನನ್ನ ವೈಯಕ್ತಿಕ ಇರ್ಬೋದು, ಸರ್ಕಾರ ಇರ್ಬೋದು, ಎರಡು ಸೇರಿ ಮೂವತ್ತು ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದೇವೆ. ಇವತ್ತು ಅದು ಬಹಳಷ್ಟು ಜನ ಅಲ್ಲಿ ಮದುವೆ ಮಾಡ್ಕೊಳ್ತಾರೆ, ಕಾರ್ಯಕ್ರಮಗಳು ಮಾಡಿಕೊಡ್ತಾರೆ, ಒಂದಿಷ್ಟು ಹಣನೂ ಕೂಡ ಕಟ್ತಾರೆ. ಅದರ ಜೊತೆಯಲ್ಲಿ ಇವತ್ತು ಬ್ಯಾಲ್ಯದಲ್ಲಿ ಒಂದು ಜಾಗ ಇದೆ. ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಬ್ಯಾಲ್ಯದಲ್ಲಿ ಒಂದು ಸಮುದಾಯ ಭವನ ಕಟ್ಟಬೇಕು ಅಂತ ಹೇಳಿ ರವಿ ಹೇಳ್ತಾ ಇದ್ದಾರೆ. ಅದಕ್ಕೂ ಕೂಡ ನಾನು ಶಾಸಕರ ನಿಧಿಯಿಂದ ಈ ವರ್ಷನೇ ಹತ್ತು ಲಕ್ಷ ರೂಪಾಯಿ ಕೊಡ್ತೇನೆ. ಈ ಮೂರ್ತಿ ಪಕ್ಕದಲ್ಲಿ ನಿಂತ್ಕೊಂಡು.
ನನಗೆ ಮಧುಗಿರಿ ಬಿಡ್ತಾ ಇದ್ದೀರಾ ನೀವು, ಮಧುಗಿರಿಗೂ ಏನಾರ ಕೊಡ್ಬೇಕು ಅಂದ್ರು. ಹೌದಲ್ಲ ರಾಜಣ್ಣ? ಅದಕ್ಕೆ ನಾನು ಹೇಳಿದೆ, ನೋಡಪ್ಪ ಮಧುಗಿರಿ ಈಗ ನನ್ನ ಕೊರಟಗೆರೆ ಕ್ಷೇತ್ರ ಇದೆ, ಮಧುಗಿರಿನಲ್ಲೂ ಕೂಡ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಪುರವಾರ ಹೋಬಳಿ. ಹಾಗಾಗಿ ಮಧುಗಿರಿಗೂ ಕೂಡ ಐದು ಲಕ್ಷ ರೂಪಾಯಿ ಕೊಡ್ತೇನೆ ಸಮುದಾಯ ಭವನಕ್ಕೆ ಅಂತ ಹೇಳಿದೆ. ಈ ವರ್ಷನೇ ಕೊಡ್ತೀನಿ, ಯಾಕೆಂದ್ರೆ ಈಗ ಗ್ರಾಂಟ್ ಕೊಡೋ ಸಮಯ ಬಂದಿದೆ, ಅದನ್ನು ಕೊಟ್ಬಿಡ್ತೀನಿ. ಮತ್ತು ತಮಗೆ ಎಲ್ಲ ರೀತಿಯಲ್ಲಿ ಕೂಡ ನಾನು ಕೈಲಾದಂಥ ಸಹಕಾರವನ್ನ ಈ ಸಮುದಾಯಕ್ಕೆ ಕೊಡ್ತೇನೆ ಎನ್ನುವಂಥದ್ದನ್ನ ಈ ಒಂದು ಪವಿತ್ರವಾದಂಥ ಸಭೆಯಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಶ್ರೇಣೀಕೃತ ಸಮಾಜ ನಮ್ಮ ಯಾರು ನಮ್ಮ ಪೂರ್ವಜರು ಮಾಡಿಬಿಟ್ಟಿದ್ದಾರೆ. ಆ ಶ್ರೇಣೀಕೃತ ಸಮಾಜದಲ್ಲಿ ಕೆಲವರು ಮೇಲಿದ್ದಾರೆ, ಕೆಲವರು ಕೆಳಗಿದ್ದಾರೆ. ಆದರೆ ನಿಮ್ಮ ಸಮುದಾಯ ಮಧ್ಯದಲ್ಲಿದೆ. ಆ ಸಮುದಾಯ ಇವತ್ತು ಬದಲಾಗಬೇಕು. ಯಾವ ರೀತಿ ಕೆಳಸ್ತರದ ಸಮುದಾಯಗಳು ಮೇಲೆ ಬರಬೇಕು ಅಂತೇಳಿ ಹೋರಾಟ ಮಾಡ್ತವೆ, ಈ ದೇಶದಲ್ಲಿ ಎಲ್ಲರೂ ಕೂಡ ಸಮಾನರು, ಯಾರ ಮೇಲೂ ಕೀಳು ಅಂತಿಲ್ಲ. ಸಂವಿಧಾನ ಹೇಳೋದಿಲ್ಲ ಮೇಲೂ ಕೀಳು ಅಂತೇಳಿ. ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಸಮಾನ ಅವಕಾಶ ಸಿಗಬೇಕು, ಶಿಕ್ಷಣ ಸಿಗಬೇಕು, ಸ್ವಾಭಿಮಾನದ ಬದುಕು ಸಿಗಬೇಕು. ಅದಕ್ಕಾಗಿ ಇವತ್ತು ಸಂವಿಧಾನವನ್ನ ನಾವೆಲ್ಲರೂ ಕೂಡ ನಮ್ಮ ಸರ್ಕಾರದಲ್ಲಂತೂ ಸಂವಿಧಾನಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿರುವ ಕಾರಣವೇ ಪ್ರತಿಯೊಬ್ಬ ಭಾರತೀಯನು ಸಮಾನವಾಗಿ ಬಾಳಬೇಕು ಅನ್ನುವಂಥ ದೃಷ್ಟಿಯಿಂದ. ಹಾಗಾಗಿ ಇವತ್ತು ಅನೇಕ ರೀತಿಯಲ್ಲಿ ನಾನು ರವೀಂದ್ರ ಕೇಳಿದೆ, ಎಷ್ಟು ಪಾಪ್ಯುಲೇಷನ್ ಇರ್ಬೋದು ನಿಮ್ದು? ಅವ್ರು ಹೇಳಿದ್ರು, ಈಗ ತಾನೇ ಮೊನ್ನೆ ಸರ್ವೆ ಆಗಿ ಹಿಂದುಳಿದ ವರದಿ, ಆಯೋಗದ ವರದಿ ಬಂದಿದೆ. ಆ ವರದಿಯಲ್ಲಿ ಎರಡೂವರೆ ಮೂರು ಲಕ್ಷ ನಮೂದಿಸಿದ್ದಾರೆ. ಅದಕ್ಕೆ ನಾನು ಹೇಳಿದೆ, ಇಲ್ಲ ಇಲ್ಲ, ಖಂಡಿತ ಸಾಧ್ಯನೇ ಇಲ್ಲ, ಎರಡೂವರೆ ಲಕ್ಷಕ್ಕಿಂತ ಹೆಚ್ಚು ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದೆ. ಆದರೆ ನೀವು ಒಂದು ರೀತಿಯಲ್ಲಿ ಹಂಚಿ ಹೋಗಿದ್ದೀರಿ. ಆಂಧ್ರದಲ್ಲಿ ಇರ್ತಕ್ಕಂಥ ಬಾರ್ಡರ್ನಲ್ಲಿ ಆಂಧ್ರದಲ್ಲಿರುವಂತಹ ಒಂದು ಸಮುದಾಯ, ನಿಮ್ಮ ಸಮುದಾಯ ಬೇರೆ ಹೆಸರಿನಲ್ಲಿದೆ. ಇಲ್ಲಿ ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿದ್ದಾವೆ. ಸಾಧು ಲಿಂಗಾಯತ್ ಅಂತ ಹೇಳಿ ಕರ್ಕೊಳ್ತಕ್ಕಂಥ ಆ ಕ್ಲಾಸಿಫಿಕೇಶನ್ ಅಲ್ಲೂ ಕೂಡ ತ್ರೀ ಬಿ ನಲ್ಲಿ ಬಂದ್ಬಿಟ್ಟಿದ್ದೇವೆ. ಹಾಗಾಗಿ ಇವತ್ತು ಈ ಸಮುದಾಯ ಏನು ನೀವು ಹೇಳ್ತಾ ಇದ್ರಿ ಆಗ್ಲೇ, ನಾವು ಯಾರ ತಂಟೆಗೆ ಹೋದವರಲ್ಲ, ಯಾರ ಆಸ್ತಿ ಹೊಡಿಲಿಲ್ಲ. ಸಮಾಜದಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ತೇವೆ ಅಷ್ಟೇ ಬಿಟ್ಟರೆ ನಮ್ಗೆ ಯಾರು ಕೂಡ ನಮಗೆ ಅವಕ್ಕೆಲ್ಲ ಹೋಗೋದಿಲ್ಲ ನಾವು ಅನ್ನುವಂತ ಮಾಡಿದ್ರು. ಬಹಳ ಅತ್ಯಂತ ಸಂಯಮದಿಂದ ವರ್ತಿಸ್ತಕ್ಕಂಥ ಜನ, ಕೃಷಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಎಲ್ಲಿ ಎಲ್ಲಿ ನದಿಗಳಿದಾವೆ, ಎಲ್ಲಿ ನೀರು ಹರಿದು ಹೋಗ್ತದೆ ಅಲ್ಲೇ ನಿಮ್ಮ ಜಮೀನು. ನೀವು ಬಹಳ ಬುದ್ಧಿವಂತರು. ನೀವು ನಾನು ನೋಡಿದ್ದೇನೆ, ನೀವು ನಮ್ಮ ತಾಲೂಕಲ್ಲಿ ಜಯಮಂಗಲಿ ನದಿ ಪೂರ್ತಿ ಎಲ್ಲ ಇರೋರು ಯಾರಪ್ಪ ಅಂದ್ರೆ ಇಲ್ಲ ಕುಂಚಿಟ್ಟಿಗರು ಸ್ವಲ್ಪ ಇದ್ದಾರೆ, ಇಲ್ಲ ಸಾದರಿದ್ದಾರೆ, ಹೌದಲ್ರಿ? ಹಾ, ಹಾಗಾಗಿ ಬಹಳ ಅತ್ಯಂತ ಬುದ್ಧಿವಂತ ಸಮುದಾಯ ನೀವು. ಕೃಷಿಯನ್ನ ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತೇವಪ್ಪ ಅಂತ ಹೇಳಿ ಇರುವಂತಹ ಸಮುದಾಯ. ಹಾಗಾಗಿ ಸಮಾಜದಲ್ಲಿ ಕೂಡ ತಾವು ಗೌರವವನ್ನು ಸಂಪಾದನೆ ಮಾಡಿದ್ದೀರಿ. ನಿಮಗೆ ವಿಶೇಷವಾದ ಸ್ಥಾನಮಾನಗಳು ಇರಬೇಕು ಅನ್ನುವಂಥದ್ದು ನಾವೆಲ್ಲರೂ ಬಯಸೋದು. ರವಿ ಮಾತನಾಡುವಾಗ ಒಂದು ಮಾತು ಹೇಳಿ, ಜಯಚಂದ್ರ ನನ್ನ ಮೇಲೆ ಹಾಕ್ಬಿಟ್ಟು ಹೊರಟೋಗ್ಬಿಟ್ಟ. ಬುದ್ಧಿವಂತ ಜಯಚಂದ್ರ. ಯಾಕೆಂದ್ರೆ ತಾನು ನಾನು ಇದ್ದೇನೆ, ನಾನು ಸ್ಥಾನದಲ್ಲಿದ್ದೇನೆ, ದೆಹಲಿ ಪ್ರತಿನಿಧಿ ಇದ್ದೇನೆ ಅನ್ನೋದು ಮರ್ತ್ಬಿಟ್ರು ಅವರು. ಮುಖ್ಯಮಂತ್ರಿಗಳಿಗೆ ಒಂದು ಮಾತು ಹೇಳ್ಬೋದು ಅಂತ ಹೇಳಿ ಅದನ್ನು ಮರ್ತ್ಬಿಟ್ರು. ಏನನ್ನ ಎಲ್ಲ ನನ್ನ ಮೇಲೆ ಹಾಕ್ಬಿಟ್ಟವ್ರು. ಆದ್ರೆ ನಾನೇನು ಎದುರ ಮನುಷ್ಯ ಅಲ್ಲ. ನಾನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಯಾರಿಗೆ ನಾವು ಬೆಳೆಸಬೇಕು ರಾಜಕೀಯವಾಗಿ ಅನ್ನೋದನ್ನ ಖಂಡಿತವಾಗಿ ಯೋಚನೆ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಸಹಕರಿಸ್ತೇನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ರವಿಗೆ ಹೇಳಿದೆ ತಮಾಷೆಗೆ, ಬಹಳ ಚೆನ್ನಾಗಿ ಮಾತಾಡಿದೆ ರವಿ, ಏನಾದ್ರೂ ಮುಂದೆ ಏನಾದ್ರೂ ಪ್ಲಾನ್ ಇದೆಯಾ ಅಂದೆ. ಇಲ್ಲ, ಖಂಡಿತವಾಗಿ ಇಲ್ಲ ಅಂತ. ಹೆದರ್ಕೋಬೇಡ, ಅದ್ಯಾಕೆ ನೀನು ಹಂಗೆ ಹೆದರ್ಕಂತೀಯ, ನಾವೆಲ್ಲ ಇದೀವ, ಚಂದ್ರನ ಇಲ್ವಾ ಅಲ್ಲಿ? ಆದ್ರಿಂದ ಯಾವ ರೀತಿ ಸಹಕರಿಸಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆಯಲ್ಲಿ ಇದ್ದೇನೆ ಅಂತೇಳಿ ನಾನು ಎಷ್ಟೇ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಯಾಕೆಂದ್ರೆ ಶಿಕ್ಷಣ ನಮಗೆಲ್ಲ ಬಹಳ ಹತ್ತಿರವಾಗಿರ್ತಕ್ಕಂಥದ್ದು. ನಮ್ಮ ತಂದೆಯವರು ಈ ಜಿಲ್ಲೆಯಲ್ಲಿ ಮಾಡಿದಂತ, ಪ್ರಾರಂಭ ಮಾಡಿದಂತ ಶಿಕ್ಷಣ ಸಂಸ್ಥೆಗಳು ಇವತ್ತು ಇಡೀ ರಾಜ್ಯದಲ್ಲಿದ್ದಾವೆ. ಆದ್ರಿಂದ ಈ ಶಿಕ್ಷಣ ಮಕ್ಕಳಿಗೆ ಬದಲಾವಣೆಯನ್ನು ತರುತ್ತೆ, ಸಮಾಜದ ಬದಲಾವಣೆ ತರುತ್ತೆ, ದೇಶದ ಬದಲಾವಣೆಯನ್ನು ತರುತ್ತೆ. ಅದಕ್ಕಾಗಿ ಇವತ್ತು ತಾವು ಏನು ಈ ಶಿಕ್ಷಣ ಕ್ಷೇತ್ರಕ್ಕೆ ವಿಶೇಷವಾಗಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮಾಡ್ತಾ ಇದ್ದೀರಿ, ಆ ಸಹಾಯ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ, ವಿಶೇಷವಾಗಿ ಈ ಸಂಘದ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ.
ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾನ್ಯರೇ, ತಾವು ತಮ್ಮ.